ನಮಸ್ಕಾರ ಸ್ನೇಹಿತರೆ, P K L thirteen N Y P ಆಟಗಾರರು ಹೊರಗೆ. ಬುಲ್ಸ್ ತಂಡದಿಂದ ಈ ಒಂದು ನಾಲ್ಕು ಜನ ಎನ್ ವೈ ಪಿ ಆಟಗಾರರು ಈಗ ಹೊರಹೋಗುವ ಸಾಧ್ಯತೆ ಇದೆ. ಯಾರೆಲ್ಲ ಆಟಗಾರರಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಈ ಬಾರಿಯ P K L season twelve ನಲ್ಲಿ ಬುಲ್ಸ್ ತಂಡ ಅದ್ಭುತ ಪ್ರದರ್ಶನ ಕೊಟ್ಟಿದೆ. ಅದೇ ಥರ ಇಲ್ಲಿ ನಾವು ಟಾಪ್ ಫೋರ್ನಲ್ಲಿ ಕೂಡ ಫಿನಿಶ್ ಮಾಡಿದ್ವಿ. ಬಟ್ ಇಲ್ಲಿ ನಮಗೆ ಕಪ್ ಗೆಲ್ಲೋಕೆ ಮತ್ತೆ ಈಗ ಸಾಧ್ಯವಾಗಲಿಲ್ಲ. ಈ ಒಂದು ನಾಲ್ಕು ಜನ ಎನ್ ವೈ ಪಿ ಆಟಗಾರರು ಬುಲ್ಸ್ ತಂಡದಿಂದ ಹೊರಗೋದ್ರು ಕೂಡ ಇಲ್ಲಿ ಅಚ್ಚರಿಲ್ಲ. ಆದರೆ ಮೊದಲನೇದಾಗಿ ಯಾರೆಲ್ಲ ಅಂತ ನಾವು ಇಲ್ಲಿಗ ನೋಡೋಣ. ಇನ್ನು ಪಂಕಜ್ ಅವರನ್ನು ಕೂಡ ನಮ್ಮ ಬುಲ್ಸ್ ತಂಡ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಅಂದರೆ ಇವರು ಕಳೆದ ಬಾರಿಯ P K L season twelve ನಲ್ಲಿ ನ್ಯೂ ಯಂಗ್ ಪ್ಲೇಯರ್ ಆಗಿ ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಬಟ್ ಇವರನ್ನ ಆಡಿಸಿದ್ದು ಕೇವಲ ಇಲ್ಲಿ ಮೂರೇ ಪಂದ್ಯ. ಅಂದ್ರೆ ಮೂರು ಪಂದ್ಯದಿಂದ ಇವರು ಆರು ರೈಡ್ ಪಾಯಿಂಟ್ ಅನ್ನು ಮಾತ್ರ ಪಡೆದುಕೊಂಡರು. ಪರ್ ಮ್ಯಾಚ್ ಎರಡು ಪಾಯಿಂಟ್ ಇವ್ರದ್ದು ಬಿಟ್ಟರೆ ಇನ್ನು ಹದಿಮೂರು ರೈಡ್ ಮಾಡಿ ಇವರು ನಲವತ್ತಾರು ಪಾಯಿಂಟ್ ಐವತ್ತೇಳರ ಒಂದು ಸಕ್ಸಸ್ಫುಲ್ ಸ್ಟ್ರೈಕ್ ರೇಟ್ ಆಗಿದೆ. ಬಟ್ ಇವ್ರ ಕಡೆಯಿಂದ ಅಷ್ಟೊಂದು ಪರ್ಫಾರ್ಮೆನ್ಸ್ ಬರದಿರೋ ಕಾರಣದಿಂದ ಇವರನ್ನು ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಬಟ್ ಇವರನ್ನು ಆಡಿಸಿದ್ದು ಕಡಿಮೆ. ಯಾಕಂದರೆ ನಮ್ಮ ಬುಲ್ಸ್ ತಂಡದಲ್ಲಿ ಆಶೀಶ್ ಮಲ್ಲಿಕ್ ಆಗಲಿ, ಇನ್ನು ಆಕಾಶ್ ಶಿಂದೆ, Alireza mirazain ಅಂತಹ ಸ್ಟಾರ್ ಆಟಗಾರರಿರುವಾಗ ಅವ್ರಿಗೆ ಯಾರಾದರೂ ಇಂಜುರಿ ಆಯ್ತಂದ್ರೆ ಪಂಕಜ್ ಅವರನ್ನ ನಾವಿಲ್ಲಿ ನೋಡಬಹುದಾಗಿತ್ತು. ಬಟ್ ಮೂರು ಪಂದ್ಯದಲ್ಲಿ ಕಣಕ್ಕೆ ಇಳಿಸಿದ್ರೆ ಇವ್ರ ಕಡೆಯಿಂದ ಕೇವಲ ಆರು ರೈಡ್ ಪಾಯಿಂಟ್ ಅನ್ನು ಗಳಿಸೋಕೆ ಮಾತ್ರ ಸಾಧ್ಯವಾಗಿದ್ದು, ಬಟ್ ಇವರನ್ನ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಎರಡನೇದಾಗಿ ಎನ್ ವೈ ಪಿ ಆಟಗಾರರಲ್ಲಿ ಅಂದ್ರೆ ನ್ಯೂ ಯಂಗ್ ಪ್ಲೇಯರ್ ಆಟಗಾರರಲ್ಲಿ ಲಕ್ಕಿ ಧನ್ಕರ್ ಲಕ್ಕಿ ಧನ್ಕರ್ ಅವರನ್ನು ಕೂಡ ಇಲ್ಲಿ ಬುಲ್ಸ್ ತಂಡದಿಂದ ಹೊರಗೆ ಹಾಕುವ ಸಾಧ್ಯತೆ ಇದೆ. ಇವರು ಕೂಡ ಈ ಬಾರಿಯ P K L season twelve ಏನಪ್ಪ ಅಂದ್ರೆ ನ್ಯೂ ಯಂಗ್ ಪ್ಲೇಯರ್ ಲಿಸ್ಟ್ ಅಲ್ಲಿ ಬುಲ್ಸ್ ತಂಡ ಇವರನ್ನ ರಿಟರ್ನ್ ಮಾಡಿಕೊಂಡಿತ್ತು. ಲಕ್ಕಿ ಧನ್ಕರ್ ಅವರು ಟೋಟಲ್ ಓವರ್ ಆಲ್ ನೋಡ್ತು ಅಂದ್ರೆ ನಾವಿಲ್ಲಿ ಒಂಬತ್ತು ಮ್ಯಾಚ್ ಆಡಿ ಹತ್ತು ಪಾಯಿಂಟ್ಸ್ ಮಾತ್ರ ಇವರು ಗಳಿಸಿಕೊಂಡಿದ್ದಾರೆ. ಇವರು ಡಿಫೆನ್ಸ್ ನೋಡ್ತಾ ಹೋದ್ರೆ ಇಲ್ಲಿ ನಲವತ್ತೊಂದು ಟ್ಯಾಕಲ್ ಅಲ್ಲಿ ಭಾಗಿಯಾಗಿರುವ ಇವರು ಈಗ ಏಳು ಸೂಪರ್ ಟ್ಯಾಕಲ್ ಕೂಡ ಇವರ ಹೆಸರಲ್ಲಿದೆ. ಮೂವತ್ನಾಲ್ಕು ಅನ್ಸಕ್ಸಸ್ಫುಲ್ ಟ್ಯಾಕಲ್ ಆದ್ರೆ ಒಂದು ಏನಪ್ಪಾ ಅಂದ್ರೆ ಸಕ್ಸಸ್ಫುಲ್ ಟ್ಯಾಕಲ್ ಆಗಿದೆ. ಬೆಸ್ಟ್ ಪರ್ ಮ್ಯಾಚ್ ನೋಡ್ತಾ ಹೋದ್ರೆ ನಾಲ್ಕು ಟ್ಯಾಕಲ್ ಮಾಡಿದ್ದು ಇವ್ರದ್ದು ಬೆಸ್ಟ್ ಪರ್ ಮ್ಯಾಚ್ ಆಗಿದೆ. ಇವರನ್ನ ಏನಪ್ಪಾ ಅಂದ್ರೆ ಬುಲ್ಸ್ ತಂಡ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಒಮ್ಮೆಯೂ ಕೂಡ P K L season twelve ನಲ್ಲಿ ಕಣಕ್ಕೆ ಇಳಿಸಿಲ್ಲ. ಹೀಗಾಗಿ ಇವರನ್ನು ಕೂಡ ರಿಲೀಸ್ ಮಾಡಿದ್ರು ಕೂಡ ಆಶ್ಚರ್ಯವಿಲ್ಲ. ಇನ್ನು ಮೂರನೇದಾಗಿ Chandranaik ಎಂ, the Karnataka ಮೂಲದ ಈ ಒಂದು ಆಟಗಾರ ಹದಿನಾಲ್ಕು ಪಂದ್ಯದಿಂದ ಮೂವತ್ತು ಅಂಕ ಗಳಿಸಿಕೊಂಡಿದ್ದಾರೆ. ಓವರ್ ಆಲ್ ಇವ್ರದ್ದು ಕಬಡ್ಡಿ ನಾವು ಇಲ್ಲಿ ನೋಡ್ತಾ ಹೋದ್ರೆ ಇಲ್ಲಿ ರೈಡಿಂಗ್ ವಿಭಾಗದಲ್ಲಿ ಇವರು ಒಟ್ಟಾರೆಯಾಗಿ ಹತ್ತೊಂಬತ್ತು ರೈಡ್ ಅನ್ನ ಮಾಡಿದರೆ ನಾಲ್ಕು ಟಚ್ ಪಾಯಿಂಟ್ ಜೊತೆಗೆ ಎರಡು ಬೋನಸ್ ಅಂದರೆ ಆರು ರೈಡಿಂಗ್ ಪಾಯಿಂಟ್ ಅನ್ನು ಇವರು ಟೋಟಲ್ ಆಗಿ ಗಳಿಸಿಕೊಂಡಿದ್ದಾರೆ. ಡಿಫೆನ್ಸ್ ವಿಭಾಗದಲ್ಲಿ ಒಟ್ಟಾರೆಯಾಗಿ ಇವರು ಟೋಟಲ್ ಟ್ಯಾಕಲ್ ಮಾಡಿದ್ದು ಎಪ್ಪತ್ತ ಎಂಟು ಬಾರಿ. ಅಂದರೆ ಅದರಲ್ಲಿ ಇಪ್ಪತ್ನಾಲ್ಕು ಟ್ಯಾಕಲ್ ಯಶಸ್ವಿ ಆದರೆ per match one point seventy one ಇವ್ರದ್ದು ಟ್ಯಾಕಲ್ ಪಾಯಿಂಟ್ ಇದೆ. ಅಂದರೆ ಹೈಫೈ ಇವರ ಹೆಸರಿನಲ್ಲಿ ಒಂದಿದ್ರೆ ಇವರ ಹೆಸರಿನಲ್ಲಿ ಎರಡು ಗ್ರೀನ್ ಕಾರ್ಡ್ ಕೂಡ ಇಲ್ಲಿ ಇದೆ. ಇವರು ಕೂಡ ಬುಲ್ಸ್ ತಂಡದಲ್ಲಿ ಒಮ್ಮೆಯೂ ಕೂಡ P K L season twelve ನಲ್ಲಿ ಕಾಣಿಸಿಕೊಂಡಿಲ್ಲ. ಹೀಗಾಗಿ ಇವರನ್ನು ಕೂಡ ಈ ಒಂದು ಲಿಸ್ಟ್ ನಿಂದ ಹೊರಗಿಡುವ ಸಾಧ್ಯತೆ ಇದೆ. ನಾಲ್ಕನೇದಾಗಿ manjeet takur. ಬಟ್ ಇವರೇನಪ್ಪ ಅಂದ್ರೆ ರೈಡರ್ಗೆ ಹೆಸರುವಾಸಿ. ಇವರು ನಾಲ್ಕು ಮ್ಯಾಚ್ ಇಂದ ಇಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ಸ್ ಅನ್ನ ಗಳಿಸಿಕೊಂಡಿದ್ದಾರೆ. ಪ್ರತಿ ಪಂದ್ಯದಲ್ಲಿ ಏಳು ರೈಡಿಂಗ್ ಪಾಯಿಂಟ್ ಇವರ ಹೆಸರಲ್ಲಿದ್ದರೆ ಇನ್ನು ನೋಡಬಹುದು ಐವತ್ತೈದು ರೈಡ್ ಮಾಡಿರುವ ಇವರು ಇಪ್ಪತ್ತೆರಡು ಟಚ್ ಪಾಯಿಂಟ್, ಆರು ಬೋನಸ್, ಇನ್ನು ಇಪ್ಪತ್ತೆಂಟು ರೈಡ್ ಪಾಯಿಂಟ್ ಅನ್ನು ಇವರು ಗಳಿಸಿಕೊಂಡಿದ್ದಾರೆ. ಇಲ್ಲಿ ರೈಡಿಂಗ್ ಸ್ಟ್ರೈಕ್ ರೇಟ್ ನೋಡ್ತಾ ಹೋದ್ರೆ ಫಿಫ್ಟಿ ಪಾಯಿಂಟ್ ನೈನ್ ಪರ್ಸೆಂಟೇಜ್ ಇದೆ. ಪರ್ ಮ್ಯಾಚ್ ಇವರು ಏಳು ರೈಡ್ ಪಾಯಿಂಟ್ ಅನ್ನ ತರುವ ಕೆಪಾಸಿಟಿ ಹೊಂದಿದ್ದಾರೆ. ಇನ್ನು ಒಂದು ಸೂಪರ್ ರೈಡ್ ಜೊತೆಗೆ ಒಂದು ಸೂಪರ್ ಟೆನ್, ಎರಡು ಸೂಪರ್ ಟೆನ್ ಕೂಡ ಇವರ ಹೆಸರಲ್ಲಿದೆ. ಇನ್ನು ಒಂದು ಟ್ಯಾಕಲ್ ಮಾಡಿರುವ ಇವರು ಈ ಬಾರಿಯ P K L season twelve ನಲ್ಲಿ ಒಮ್ಮೆ ಕೂಡ ಕಾಣಿಸಿಕೊಂಡಿಲ್ಲ. ಇವರನ್ನು ಕೂಡ P K L season thirteen ಇಂದ ಹೊರಗಿಡುವ ಸಾಧ್ಯತೆ ಇದೆ. ವೀಕ್ಷಕರೇ, ಈ ನಾಲ್ಕು ಜನ ಆಟಗಾರರು N Y P player ಆಟಗಾರರಲ್ಲಿ ಈ ಬಾರಿ P K L season twelve ನಲ್ಲಿ ಕಾಣಿಸಿಕೊಂಡಿಲ್ಲ. ಅಂದರೆ ಪಂಕಜ್ ಅವರನ್ನ ಬಿಡ್ತು ಅಂದ್ರೆ ಯಾರೂ ಕೂಡ ಅಷ್ಟೊಂದು ಕಾಣಿಸಿಕೊಂಡಿಲ್ಲ. ಹೀಗಾಗಿ ಇವರನ್ನ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. Thank you.